ಬಿಸಿಬೇಳೆ ಬಾತ್ ಮಾಡು ಅಂದರೆ ಬೇಳೆ ಸಾರು ಮಾಡಿ ಕೌಳಿ. ಹೆಂಗೆ ತೆಗಿಯೋದು ಗೊತ್ತಾ? ಹಿಂಗೆ ಕೈಲಿ ಬರ್ತಾ ಇಲ್ಲ, ಅದಕ್ಕೆ ಈ ಕಡೆ ತಿರುಗಿಕೊಂಡು ಹಿಂಗೆ ಅಂದ್ಬಿಟ್ಟು ಹಿಂಗೆ ತೆಗ್ದೇ ಬಿಟ್ಟು. ಗೈಸ್, ಇವಾಗ ಗಾಡೀಲಿ ಮೂರು ಜನ ಹೋಯ್ತಿದ್ದೀವಿ. ಮಾಡ್ತೀನಿ, ಮರ್ಯಾದೆ ಕೊಡ್ತೀರಾ? ನನ್ನ ಪಾರ್ಟ್ನರ್ ಬಂದು my sister. Hi guys, welcome back to my new vlog. ಇವತ್ತು ನಮ್ಮ ಮಮ್ಮಿ ಬರ್ತಡೇ ಗೈಸ್. ಬರ್ತಡೇಗೆ ಬೆಳಗ್ಗೆನೇ ಎದ್ದು ಅಲ್ಲಿ ನೋಡ್ರಿ, ಎಲ್ಲ ಬಿಡಿಸ್ತವ್ರು ಬೆಳಗ್ಗೆ ಬೆಳಗ್ಗೆ. ನಮ್ಮಣ್ಣ ಕೆಲ್ಸಕ್ಕೆ ಹೋಯ್ತವನು. ಇಲ್ಲಿ ನೋಡ್ರಿ ನಮ್ಮ ಅಕ್ಕ, ತಾನೇ ಅಕ್ಕ. ಈಗ ಕುಕ್ಕರ್ ತೊಳೆಯಕ್ಕೆ ಹೇಳಿದ್ರು, ಬರ್ತಡೇಗಾರಲ್ಲಿ ಹೇಳಿದ್ರು ಅಂತ ಒಂದೇ ಒಂದು ಮಾತ್ರ ಒಂದೇ ಒಂದು ಮಾತಿಗೆ ತೊಳಿತಿದ್ದೀನಿ ಗೈಸ್. ಇವ್ರು ಯಾರನ್ನ ಹೇಳಿದರೆ ಇವ್ರ ಕೈಲೇ ತೊಳಸ್ತಿದ್ದೆ. ನಮ್ಮ ತಂಗಿ ಅಲ್ಲಿ ನೋಡ್ರಿ, ಇವರು ನಮ್ಮ ಅಕ್ಕ, ಅವರು ನಮ್ಮ ಎರಡನೇ ಅಕ್ಕ. ನಮಗೆ ನೀರಾನ್ ಮಾಡಿಲ್ಲ ಒಂದು ನಿಮಿಷ ನೋಡಿ. ಕುಕ್ಕರ್ ವಾಷಿಂಗ್ ಇರಬೇಕು. ಇವ್ರು ಯಾಕೋ ಆನ್ ಮಾಡ್ತೀನಿ, ಮರ್ಯಾದೆ ಕೊಡ್ತೀರಾ? ನಾವೇನೇ ಆನ್ ಮಾಡ್ತೀವಿ ಗಾಯ್ಸ್. ತರಕಾರಿ ಎಲ್ಲ ಕುಯ್ದು ತರಕಾರಿ ಎಲ್ಲ ಕುಯ್ದು ನೋಡ್ರಿ. ನನ್ನ ರೇಷನ್ ಎಲ್ಲ ತಂದು ಅಲ್ಲೇ ಹಾಕ್ಬಿಟ್ಟಿದೆ. ಟಿ ವಿ ಹತ್ರ ಎಲ್ಲ ಕ್ಲೀನ್ ಮಾಡ್ಬೇಕೀಗ. ಟಿ ವಿ ಹತ್ರ ಎಲ್ಲ ಕ್ಲೀನ್ ಮಾಡಿ ನಾನು ಕ್ಯಾರೆಟ್ ಅಂತ ಇದ್ದೀನಿ ಗಾಯ್ಸ್. ರೂಮ್ ನೋಡಿ ಗಾಯ್ಸ್ ಹೆಂಗೆ ಮಾಡೋರು. ನಿನ್ನೆ ಬರ್ತಡೇ ಇಲ್ಲಿ ಮಾಡೋರು ಮಮ್ಮಿದು. ನಾನು ಮಲ್ಕೊಂಡೇ ಬಿಟ್ಟಿದ್ದೀನಿ. ಸಕ್ಕತ್ತಾಗಿ ಮಾಡೋರು. ಅದನ್ನು ಕ್ಲಿಪ್ ಹಾಕ್ತೀನಿ ನೋಡಿ ಇವಾಗ. ಸೂಪರಾಗಿ ಮಾಡೋರು. ರೂಮ್ ಸ್ವಲ್ಪ ಕ್ಲೀನ್ ಮಾಡಬೇಕು. ಮಕ್ಕನೂ ತೊಳೆದಿಲ್ಲ ಇನ್ನು. ರೂಮ್ ಕ್ಲೀನ್ ಮಾಡಿ, ಇದೆಲ್ಲ ಕ್ಲೀನ್ ಮಾಡಿ ನೋಡ್ರಿ ನಮ್ಮ ಅಕ್ಕ. ಆಮೇಲೆ ಸಿಗ್ತೀನಿ ಗಾಯ್ಸ್. ಗೈಸ್, ನಿನ್ನೆ ರಾತ್ರಿ ನಾನು ಕೇಕ್ ತಿಂದಿದ್ದಿಲ್ಲ, ಸೊ ಕೇಕ್ ತಿಂತಾಯಿದ್ದೀನಿ ಈಗ. ನಿನ್ನೆ ನಮ್ಮ ಮಮ್ಮಿದು ಬರ್ತಡೇ ಮಧ್ಯರಾತ್ರಿ ಸೆಲೆಬ್ರೇಟ್ ಮಾಡವ್ರೆ ನೋಡ್ರಿ ಕೇಕು.
ಏ, ಮೇಲಿರೋ ತಿನ್ಬೇಡ.
ಯಾಕೆ?
ಬೇಡ.
ಹಾಂ,
ಮಮ್ಮಿ ಫ್ರೆಂಡ್ಸು ಬರ್ತಾರೆ.
ನೀನು ಅಲ್ಲೂಸ್ದಾ? ಫಸ್ಟ್ ಅಲ್ಲೂಚೋಗೋ ಹೋಗು ಅಲ್ಲು. ಗೈಸ್, ಈ ಕೇಕ್ ತಿನ್ನಬೇಕು. ನಾನು ಅಲ್ಲುಜ್ಜಿಲ್ಲ, ತಿಂತಾ ಇದ್ದೀನಿ. ಅವಳೆ ನಮ್ಮ ಅಕ್ಕ ಬಿಸಿ ಬೇಳೆ ಬಾತ್ ಮಾಡ್ತಾರೆ ಇವತ್ತು. ಸ್ಕೂಲ್ಗೆ ಹೋಗ್ತೀರಾ, ನಾಟಕಗಳು ಆಡ್ತಾರೆ ಇವರಿಬ್ರು. ಯಾಕೆ ಇವಳಂತೂ. ಆಮೇಲೆ ಸಿಗ್ತೀನಿ ರೀ ಕೇಕ್ ಹಾಕೊಂಡು.
ತ್ರೀ ನೋಡ್ತೀರಾ ಇನ್ನೊಂದ್ಸತಿ? ಅಣ್ಣ ಇಟ್ಕೋ.
ನಾನು ನೋಡಿದ್ದೀನಿ ಆ ಕ್ಲಿಪ್ಪು.
ಅದೇ ಚಾರ್ಜ್ ಹಾಕಿ ಇಲ್ಲಿ ಆಫೀಸ್ ಮೊಬೈಲ್ ಇದು ಬ್ಲ್ಯಾಕ್ ಅದು.
ಈಚೆ ಅಣ್ಣ ಇಟ್ಕೋ ಇದು.
ಇನ್ನೊಂದ್ಸಲ ಹಾಕ್ತಾವಳೆ ಬಿಚ್ಬಿಟ್ಟು. ಗೈಸ್ ಗೈಸ್ ನನ್ನ ಕೂದಲು ಎಲ್ಲರೂ ಕಣ್ಣಾಕ್ಬಿಟ್ಟವ್ರಲ್ಲ. ಕೇಕ್ ಮಾತ್ರ ಸೂಪರ್ ಆಗೈತೆ ಗೈಸ್. ತಗೊಳ್ಳಿ ಬೇಕಾದ್ರೆ. ಮಂಚೂರು ಬಿದ್ದೈತಿ ಇಲ್ಲಿ. ಯಪ್ಪ ನೋವ್ತೈತಿ. ಜುಟ್ಟು ಹಾಕು ಅಂದರೆ ಇವಳು ಜಡ್ ಜಡ ಜುಟ್ಟೆ ಕೀಳ್ತಾವಳೆ.
ಅಣ್ಣ ಬ್ಲಾಸ್ಟ್ ನೋಡು.
ಗಾಯ್ಸ್, ಇವ್ರು ಬ್ಲಾಸ್ಟರ್ ಕೊಡ್ಯಾಕ ಬರ್ದಿಲ್ಲ, ಅದನ್ನ ತೂಸಿ ಪಡಿ ಹಸ್ಬಿಟ್ಟವ್ರೆ.
ಅಣ್ಣ
ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. ಗಾಯ್ಸ್ ಇಲ್ಲಿ ನೋಡಿ, ಪ್ರಾಮಿ ಅಲ್ಲಿಂದ ವಿಡಿಯೋ ಮಾಡು. ಗಾಯ್ಸ್ ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೀನಿ. ರಾತ್ರಿ ಇಷ್ಟು ಚೆನ್ನಾಗಿ ಕಾಣಿಸಿರ್ಬೋದು. ವಿಡಿಯೋ ಕ್ಲಿಪ್ ಹಾಕ್ತೀನಿ, ವಿಡಿಯೋ ಕಳ್ಸಿ ಪ್ರಾಮಿ ನನಗೆ.
ಹಾ
ಗೊತ್ತಾ ಮಾಡಿರೋದು?
ಗೌರವಣ್ಣ.
ಏನಾದ್ರು ಬರ್ತಡೇ ಇವೆಂಟ್ಸ್ ಬೇಕಂದ್ರೆ ಇವ್ರು ಬುಕ್ ಮಾಡ್ಕೊಬೋದು ನೋಡಿ ನೀವು. ಅಣ್ಣ ತಂಗಿನ, ನಮ್ಮ ಅಣ್ಣ ಮತ್ತೆ ನಮ್ಮ ಅಕ್ಕ ಮಾಡಿರೋದು.
ಹಾ ಹೌದು, ಹಾ ಕರೆಕ್ಟ್. ಊಟಕ್ಕೆ ನಾವು
ನಾವು ತಿಂತಿದ್ ನಮ್ ತಿನ್ನೋದಷ್ಟೇ ಗಾಯ್ಸ್ ನಮ್ದು.
ಹಾ ಹಾ
ನಮ್ಮಿಬ್ರು ತಿನ್ನೋದು, ಅವರಿಬ್ರು ಕೆಲಸ ಮಾಡೋದು.
ನೋಡಿ
ಗಾಯ್ಸ್ ಇವಳ ಕೈಲಿಂದ ಬೆಳಗಿಂದ ನಾನು ಪ್ಲೇ ಮಾಡಿದೆ, ಬೆಳಗಿಂದ ಕೆಲಸ ಮಾಡಿಸ್ಬಿಟ್ಟಿದ್ವಿ. ನನಗೆ ತೃಪ್ತಿ ಇವತ್ತು. ಜೀವಮಾನದಲ್ಲೇ ಕೆಲಸ ಮಾಡಿರೋಲ್ಲ ಅವಳು, ಅಷ್ಟು ಕೆಲಸ ಮಾಡಿಸ್ಬಿಟ್ಟಿರ್ತೀವಿ ಇವತ್ತು ಬೆಳಗ್ಗೆಯಿಂದ. ಗೈಸ್ ಕೂಗ್ತಾಳೆ, ಮಾತಾಡೋದು ಬಿಟ್ಬಿಟ್ಟು ಬಾ ಅಂತ.
ಚೆನ್ನಾಯ್ತಲ್ಲ ಡೆಕೋರೇಷನು
ಪಾತ್ರೆ ತೊಳೆಯಕ್ಕೆ ನನ್ನ ಕರಿತಾಳೆ, ಲೆಕ್ಕ ಹಾಕೊಳ್ರಿ. ಮಮ್ಮಿ ಬರ್ತಡೇ ದಿನ ಮಮ್ಮಿ ಕೈಲಿ ಏನು ಮಾಡಿಸ್ಬಾರ್ದು ಅಂದ್ಬಿಟ್ಟು, ಇರೋದು ಒಂದು ನಿಮಿಷ, ಮಮ್ಮಿ ಬರ್ತಡೇ ದಿನ ಮಮ್ಮಿ ಕೈಲಿ ಏನು ಮಾಡಿಸ್ಬಾರ್ದು ಮಾಡಿಸ್ಬಾರ್ದು ಅಂದ್ಬಿಟ್ಟು ನಾವು ಮೂರು ಜನನೇ ಮಾಡ್ತಾಯಿದ್ದೀವಿ ಬೆಳಗ್ಗೆಯಿಂದ.
ಅಣ್ಣ ರೂಮಲ್ಲಿ.
ಆದರೂ ಮಮ್ಮಿ ನಮಗೆ ನೀವೇನು ಮಾಡ್ತೀರಿ ಅಂತ ಉಗಿತೈತೆ. ಏನದೇ ಹಾಂ, ಎಷ್ಟೇ ಮಾಡಲಿ ನಾವು ಏನು ಮಾಡಲಿಲ್ಲ ಅಂತಲೇ ಜಾಸ್ತಿ ಉಗಿಯೋದು.
ಹ್ಞೂ ಕರೆಕ್ಟ್. ಪಾಪ ಅಡುಗೆ ಬರ್ತಿದ್ದಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ. ಆ ಹೇಗಿರುತ್ತೆ ಅಂತ ತೋರಿಸ್ತೀವಿ.
ತೋರಿಸ್ತೀವ ಬಾಯ್ ನೋಡಿ. ಗಾಯ್ಸ್ ಇವಳು ನನಗೆ ಕ್ಲೀನ್ ಮಾಡು ಅಂತ ಹೇಳ್ತಾಳೆ ರೂಮು. ಓಕೆ ಕ್ಲೀನ್ ಮಾಡ್ತೀನಿ. ನಾನು ಕ್ಲೀನ್ ಮಾಡ್ಬೇಕಾದ್ರೆ ಇವಳು ಸುಮ್ಮನೆ ಕೂತಿರ್ಬಾರ್ದು. ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂತವಳೆ, ಆದರೆ ಅಡುಗೆ ಮನೆಗೆ ಹೋಯ್ತೀರಾ? ಹಾಂ, ಮಮ್ಮಿ ಇಕ್ಕಿತ್ತದು, ಮಮ್ಮಿ ಗೈಸ್ ಇಕ್ಕಿದ್ದು. ಯಾರಾದ್ರು ಇಕ್ಕಿರೋದು? ಮಮ್ಮಿ ಇಕ್ಕಿರೋದು ಅದು.
ಮಮ್ಮಿ ಮಮ್ಮಿ ಮಮ್ಮಿ
ಹಾಂ ಗೈಸ್ ಇವಳು
ಕೇಳು ಮಮ್ಮಿನ.
ಗೈಸ್ ಅವಳೇ ಇಕ್ಕಿತ್ತು. ಅದಕ್ಕಾಯ್ತು ಇಕ್ಬಿಟ್ಟು ಬಂದು ತಿರ್ಕೂತಾಳೆ ಇಲ್ಲಿ. ನಾನು ತರಕಾರಿ ಎಲ್ಲ ಎತ್ಕೊಟ್ಟಿದ್ದೀನಿ ಗೈಸ್, ನಾನು ತರಕಾರಿ ಎತ್ಕೊಟ್ಟು ನಾನು ಏನು ಸುಮ್ಮನೆ ಇರ್ತಿಲ್ಲ ಬೆಳಗ್ಗೆಯಿಂದ. ನಾನು ನೋಡ್ರಿ ಆ ತರಕಾರಿ ಹಚ್ಚಿದ್ದು ತಾನೇನೆ, ತರಕಾರಿ ನಾನೇ ಎತ್ಕೊಟ್ಟು ಇವಳು ಸ್ವಲ್ಪ ಬಟಾಣಿ ಗೈಸ್, ಇಷ್ಟು ಬಟಾಣಿನ
ಏ ಇಲ್ಲ, ತರಕಾರಿ ಇದು ಇದಕ್ಕೆಲ್ಲ ಹಾಕಿದ್ದೀವಿ.
ಹಾಂ ಇಷ್ಟು ಬಟಾಣಿನ ಬಿಡ್ಸಕ್ಕೆ ಇವಳು ಒಂದು ಮುಕ್ಕಾಲು ಅವರ್ ತಗೊಂಡವಳೆ.
ಇಲ್ಲ.
ಒಂದೊಂದೇ ಒಂದು ನಿಮಿಷಕ್ಕೆ ಒಂದೊಂದೇ ಒಂದೊಂದು ನಿಮಿಷಕ್ಕೆ ತಗ ಬಿಚ್ಚಿ ಬಿಡಿಸಿ ಲೇಟ್ ಮಾಡವಳೆ. ಅದಲ್ಲದೆ ಒಂದು ಎರಡು ನಿಮಿಷ ಕೆಲಸ ಅಷ್ಟೇ ಅವಳು, ಇಲ್ಲಿ ಎರಡು ನಿಮಿಷ ಅಲ್ಲಿ ಎರಡು ನಿಮಿಷ ಕೆಲಸನ ಒನ್ ಅವರ್ ಮಾಡವಳೆ, ಒನ್ ಅವರ್ ಮಾಡೋಳೆ. ಅದರಲ್ಲಿ ಇವಾಗ ರೂಮ್ ಕ್ಲೀನ್ ಮಾಡು ಅಂತ ಹೇಳೋದು. ರೂಮ್ ಕ್ಲೀನ್ ಮಾಡ್ತೀನಿ ನಾನು, ಮಾಡಲ್ಲ ಅಂತಿಲ್ಲ.
ನಾನು ಅಣ್ಣ ಆ ಕಡೆ ಹೆಲ್ಪ್ ಮಾಡೋಣ, ಅಲ್ಲೇ ಜಾಸ್ತಿ ಇರೋದು.
ಹಾಂ, ಎರಡು ರೂಮ್ ಕ್ಲೀನ್ ಮಾಡ್ಬಿಡ್ತೀವಿ ನಾವು. ಇವಳು ಸುಮ್ಮನೆ ಇರ್ಬಾರ್ದು ನಮಗೆ.
ಹಾ ನಾನು ಬಂದು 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 ನೋಡ್ಕೊತೀನಿ, ನಾನು ವಿಡಿಯೋ ಮಾಡ್ತಿರ್ತೀನಿ.
ಹಾಲೆಲ್ಲ ಕ್ಲೀನ್ ಮಾಡ್ಕೊಡ್ತೀಯಾ? ಹಾಂ ಹಾಂ ಬ್ರಾಹ್ಮಿ ಹಾಲೆಲ್ಲ ಕ್ಲೀನ್ ಮಾಡ್ಕೊಡ್ತೀಯ ಅಂದ್ರೆ ನಾವು ರೂಮ್ ಎರಡು ಸೂಪರಾಗಿ ಮಾಡ್ಬಿಟ್ಟು ಬರ್ತೀವಿ.
ಅಲ್ಲಡಿ ಬರ್ಡೇಗಲ್ಲಿದ್ದಾರೆ.
ಹಾಲೆಲ್ಲ ಕ್ಲೀನ್ ಮಾಡ್ತೀಯ ಅಂದ್ರೆ ಹೌದಾ? ಬೈಲೆ ಪ್ರೂಫ್ ಹೇಳಿ ನಮಗೆ ವಿಡಿಯೋ.
ಅದು ಇದೆಲ್ಲ ಎತ್ಕೊಬನ್ನಿ.
ಏನು ಮಮ್ಮಿ?
ಮಾಡಂಗಿದ್ರೆ ಮಾಡ್ತೀವಿ.
ಪಕ್ಕನಾ? ಡೀಲ್ ಡೀಲ್.
ರವಿ, ನೀನ್ ಯಾವ್ದಾದ್ರು ಒಂದು
ಅವ್ನು ಕ್ಲೀನ್ ಮಾಡ್ತಾಳೆ ಅಂತ ಅದೇ ಸರ್ಫ್ ಎತ್ಕೊಂಡು ಮಮ್ಮಿ ಕೊಟ್ಬಿಡದೆ.
ಬಿಸಿಬೇಳೆ ಬಾತ್ ಮಾಡ್ಬಿಟ್ಟ, ನಾನು ಕ್ಲೀನ್ ಮಾಡಕ್ ಹೋಗ್ತೀನಿ. ಅಮ್ಮ, ನಿಂದೆ ಅಡುಗೆ ಮನೆ, ನಂದಲ್ಲ.
ಸರ್ಫ ಅವೆರಡು ಎತ್ಕೊಂಡೋಗ್ಬಿಡು.
ಅದು ಇದು
ಎತ್ಕೋ, ಶಕ್ತಿ ಇದೆಯಾ ನಿಮ್ಮಲ್ಲಿ? ಮೂರು ಕೆ ಜಿ ಎತ್ತೋ ಅಷ್ಟು ಶಕ್ತಿ ಇದೆಯಾ? ನೀನೇ ತೇಲಾಡ್ತಾ ಇದೆಯಲ್ಲ ಅದೇ ವಾಪಸ್ ಸಿಕ್ಬಿಟ್ಟ.
ಈರುಳ್ಳಿ ಕಟ್ ಮಾಡೋದಾ?
ಗೈಸ್, ಐದು ಕೆ ಜಿ ಎತ್ತಕ್ಕೆ ಶಕ್ತಿ ಇಲ್ವಲ್ಲ ಅವಳಿಗೆ.
ತಿನ್ನಲ್ಲ ಏನು.
ಮೆಣಸಿನ್ಕಾಯಿ.
ಮೂರೊತ್ತು ತಿಂತಾನೆ ಇರ್ತಾಳೆ. ಬಿಟ್ಲು ಬಿಟ್ಲು, ಇಸ್ಕೋ ಇಸ್ಕೋ ಪ್ರೇಮಿ. ನಮ್ಮ ಅಕ್ಕ ಏನೂ ತಿನ್ನೋದಿಲ್ಲ ಗೈಸ್, ಅದಕ್ಕೆ ಸಣ್ಣಗಿರೋದು. ಗೈಸ್ ಬನ್ನಿ, ರೂಮ್ ಕ್ಲೀನ್ ಮಾಡಕ್ಕೆ ಹೋಗೋಣ. ರೂಮ್ನ ಬೇಗ ಬೇಗ ರೂಮ್ ಹೆಂಗಿರೋ ನಾನು ಕ್ಲೀನ್ ಮಾಡಿದೆ ಅಂದ್ಬಿಟ್ಟು ಇದನ್ನೆಲ್ಲ ಇದ್ರ ಮೇಲೆ ಹಾಕ್ಬಿಟ್ಟಿದ್ಯಾ?
ಏನೋ ಆ ಬಲೂನ್ ಅಲ್ಲೇ ಇರ್ಲಿ, ತೆಗಿಬೇಡ.
ಹಾಂ ಅಲ್ಲ, ಇದು
ಏನು
ಕಲರ್ ಪೇಪರು.
ಕಲರ್?
ಎಷ್ಟು ಟ್ಯಾಲೆಂಟೆಡ್ ಅಂದರೆ ನೀನು ಗೈಸ್, ಕೆಲಸ ಜಾಸ್ತಿ ಕೊಡೋಕೆ ನನಗೆ. ಇಲ್ಲಿ ನೋಡ್ರಿ ಎಷ್ಟು ಚೆಲ್ಲವಳು ಇಲ್ಲಿ. ಇಲ್ಲೆಲ್ಲ ನೋಡಿ ಗೈಸ್, ಇವೆಲ್ಲ ಕ್ಲೀನ್ ಮಾಡಿ ಈಗ ಸಿಗ್ತೀನಿ ರೀ. ಕ್ಲೀನ್ ಮಾಡ್ಬಿಟ್ಟು ನೋಡಿ, ನೋಡ್ಕೊಂಬಿಡಿ ಒಂಚೂರು. ಫಸ್ಟ್ ಹಿಂಗಿದೆ, ಬಿಫೋರ್ ಆಫ್ಟರ್ ತೋರಿಸ್ಬಿಡ್ತೀನಿ. ಇವೆಲ್ಲ ಏನು ರಿಮೂವ್ ಮಾಡಲ್ಲ, ಇವೆಲ್ಲ ಬಲೂನ್ಸು ಮತ್ತು ಇದೆಲ್ಲ ಸುಮ್ಮನೆ ಇಲ್ಲಿ ಮೇಲ್ಗಡೆ ಕೆಲ ಸ್ವಲ್ಪ ಕ್ಲೀನ್ ಮಾಡೋದು, ಮೇಲ್ಗಡೆ ಅಲ್ಲಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡೋದಷ್ಟೇ. ಕ್ಲೀನ್ ಮಾಡೋಕೆ ನನ್ನ ಜೊತೆ ನನ್ನ ಪಾರ್ಟ್ನರ್ ಬಂದು my sister. ಮರ್ಚು ಮರ್ಚು ಎಲ್ಲ ಮರ್ಚು ಬೇಗ ಬೇಗ.
ಇದೇನ್ ಮಡ್ಚೋದಲ್ಲ, ಹಿಂಗ ಹಾಕೋದಷ್ಟೇ.
ಹಾಂ ಅದಕ್ಕೆ ಗೈಸ್ ನಮ್ಮ ತಂಗಿ ಕ್ರೇಜಿ. ಮರ್ಚು ಅಂದರೆ ಹಿಂಗೆ ಹಾಕೋದು, ಒಂದು ಚೇರ್ ಮೇಲೆ ಹಿಂಗೆ ಹಾಕ್ಬಿಟ್ಟು ಇದೇ ಕ್ಲೀನು.
ಇದೇ
ಇನ್ನೊಂದು ಎರಡು ನಿಮಿಷ ನೋಡಿ ಗಾಯ್ಸ್, ಎರಡು ನಿಮಿಷದಲ್ಲಿ ಇಡೀ ರೂಮ್ನೇ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೀವಿ ನಾನು ಇವಳು. ಮಸ್ತಾಗಿ ನೋಡಿ ಹಂಗೆ ಕ್ರೇಜಿ ನೋಡ್ರಿ, ಚೇರೇ ಕಾಣಿಸ್ತಿದ್ದಂಗೆ ಮಾಡಿಬಿಟ್ಲಿ ಈಗ.
ಎಲ್ಲ ಬಿದ್ರೆ ಇದ್ರ ಮೇಲೆ ಚೇರ್ ಮೇಲೆ
ಗೈಸ್ ನಾನು ಪೊರಕೆ ಎತ್ಕೊಂಬತ್ತೀನಿ.
ಹೋಗ್ ಮಡ್ಕೊ ಬಾ.
ಪೊರ್ಕೆ, ವೇರ್ is ಪೊರ್ಕೆ ಮಮ್ಮಿ?
ಓ, ಗೊತ್ತಿಲ್ಲ.
ಪೊರ್ಕೆ ಪೊರ್ಕೆ is here guys.
ಅಲ್ಲಿ ಚಾಕು ತಗೊಂಬೋಗೋಣ.
ಚಾಕು ಎತ್ಕೊಂಬ ಪ್ರೇಮಿ, ಹಿಂಗೆ ಚಾಕು ಅಂತ ಮಮ್ಮಿ ಕೊಟ್ಬಿಡು. ಆದ್ಯ ಅವರೇ ಬನ್ನಿ ಇಲ್ಲಿ. ಗೈಸ್ ಗೈಸ್ ಕ್ಲೀನ್ ಮಾಡ್ತಾ ಇದ್ದೀನಿ.
ಕೊಡು, ಗುಡಿಸ್ತೀನಿ.
ಕುಡಿಸ್ತೀಯಾ? ಓ ಕ್ಲೀನಾಗ ಇರೋ ಇರೋ ಇವೆಲ್ಲ ಒದ್ರು ಬಿಡ್ತೀನಿ ಅದೇ. ಇದು ಗೈಸ್ ನೋಡಿ ಇದೆಲ್ಲ ಇಲ್ಲಿ ಬ್ರಾಹ್ಮಿ ಆಗಲೇ ಕ್ಲೀನಾಗಿತ್ತು ಗೈಸ್. ನಮ್ಮ ಅಕ್ಕ ನಮ್ಮ ಅಕ್ಕ ಮಾಡೋ ಕೆಲಸ ಏನು ಗೊತ್ತಾ, ಎರಡೆರಡು ಕೆಲಸ ಮಾಡ್ಕೊಡ್ತಾಳೆ. ಅದು ಈ ಬೆಂಕಿ ಪೊಟ್ಟಣ ಇದು ಬಿಸಾಕತ್ತಾ ಇಲ್ಲ ಅಂದರೆ ಎಲ್ಲ ನಾಲ್ಕು ಈ ಬಾಟ್ಲು ಬಿಸಾಕದೆ. ಏನದು ಇದು, ಏನೇನೋ ಬೀಳ್ತೈತೆ.
ಗೈಸ್, ನಮ್ಮ ಮನೆಯಲ್ಲಿ ಒಂದು ಕೆಲಸ ಎರಡು ಕೆಲಸ ಮಾಡಿಕ್ಬಿಡ್ತಾರಲ್ಲ ನಮ್ಮ ಅಕ್ಕಂದಿರು, ಬೇಕು ಬೇಕಂತಾನೆ.
ಬಾ ಸೈಡು.
ಇರು, ಅಲ್ಲಿ ಮೇಲೆ ಇರೋದಲ್ಲ ಹಂಗೆ ಗುಡ್ಸ್ಕೊಂಬಿಡು, ಅದ್ರ ಮೇಲೆ ಸೋಫಾ ಮೇಲೆ ಇರು.
ಹ್ಞೂ.
ಗೈಸ್, ಅವಳು ಗುಡಿಸ್ತಾಳೆ ನೋಡು ಈಗ. ಗಾಯ್ಸ್, ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗೋದು ಗೈಸ್. ಇವ್ರನ್ನೆಲ್ಲ ಇವ್ರನ್ನ ಎಲ್ಲ ಇಲ್ಲಿ ನೋಡ್ರಿ, ಸೈಡ್ಗೆ ಹಾಕೊಂಡು ನೋಡಿ ಕ್ಲಿಪ್ಪು. ಏನು?
ಏನು ಕ್ಲಿಪ್ಪು?
ತಲೆ ಕ್ಲಿಪ್ಪು.
ಅದು ಹಂಗೆ ಹಾಕೋದು.
ಹೌದಾ?
ನಿಮಗೆಲ್ಲ ಗೊತ್ತಿಲ್ಲ, ಅದು ಕಲ್ತ್ಕೊಳ್ರಿ ಫಸ್ಟ್.
ಓಕೆ ಗೈಸ್, ಎಷ್ಟು ಕಾಮಿಡಿ ಅಂದರೆ ನಮ್ಮ ಅಕ್ಕ ಕಾಲ್ ಮಾಡಿದ್ರು, ಹುಡುಗಿ ವಯಸ್ಸಲ್ಲಿ ಮಾತಾಡ್ಬಿಟ್ಟೆ, ಯಾರೋ ಅಂತ ಕಟ್ಟೆ ಮಾಡ್ಬಿಟ್ರು. ಮಮ್ಮಿ ಫೋನ್ ಮಾಡ್ಲಾ ತಿರ್ಗಾ?
ವಿಶ್ ಮಾಡೋಕ್ಕೆ.
ಅದೇ ನಂಬರ್ ಏನಿದು ಇದು ಲಾಕು?
Twenty one twelve eight zero.
ಹಾಂ ಹಾಂ ಕಾಲ್ ಮಾಡಿದೆ. ಹಲೋ ಹಲೋ ಮೇಡಮ್, ನಿಮ್ಗೆ ಯಾರು ಬೇಕು ಹೇಳಿ? ಹಲೋ, ನಿನ್ನ ವ್ಲಾಗಲ್ಲಿ ಹಾಕ್ತೀನಿ, ಇದನ್ನ ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಕ್ಕ ಅವಾಗೆಲ್ಲ ಕಟ್ ಮಾಡ್ಬಿಟ್ಟೆ?
ಏನನ್ ಯಾರು ವಾಯ್ಸ್ ಯಾರಿಗೋ ಬೇರೆಯವ್ರ ಕನೆಕ್ಟ್ ಆಗ್ಬಿಟ್ಟೈತೇನೋ ಅಂತ ಅನ್ಕೊಂಡು.
ಒಳ್ಳೆ ಮಜಾ. ನಾನು ಎಷ್ಟು ನಕ್ಕಿದೀವಿ ಅಂದ್ರೆ ಇಲ್ಲಿ ಮೂರು ಜನ ನಾಲ್ಕು ಜನ ಸಖತ್ ನಕ್ಕಿದೀನಿ ಇವಾಗ.
ಇಲ್ಲ, ಮೊನ್ನೆ ನನ್ ಫೋನು ನಾನ್ ಮಾತಾಡ್ತಾ ಇದೀನಿ ನನ್ ಫ್ರೆಂಡ್ ಜೊತೆ, ಯಾರಿಗೋ ಬೇರೆಯವ್ರ ಕನೆಕ್ಟ್ ಆಗ್ಬಿಟ್ಟೈತೆ.
ಹಾಂ ಹಾಂ
ನಾನು ಅವಳು ಇರೇ ಒಂದ್ ನಿಮಿಷ ಅಂತಂದ್ರೆ ಹಾ ಸರಿ ಅಂದ್ಬಿಟ್ಟು ನಾನು ಇದ್ದೇನೆ.
ಹ್ಞೂ
ಆಮೇಲೆ ಅವಳು ಹೇಳು ಬೇರೆ ಯಾರೋ ಮಾತಾಡ್ತಾ ಏಯ್ ಇಲ್ಲ ಬೇರೆ ಕಾಲಲ್ಲಿ ಇದೆ ಸರಿ ಕಟ್ ಮಾಡ್ತೀನಿ ಅಂತ ಮಾತಾಡ್ತಾನೆ ಅವ್ರೆ.
ಹ್ಞೂ ಹಾಂ
ನಾನು ಇನ್ನೊಂದು ಫಿಲಿಮ್ ಮಾಡ್ತೀನಿ.
ಆಮೇಲೆ ಇಬ್ರು ಕಟ್ ಮಾಡ್ಬಿಟ್ವಿ.
ಹ್ಞೂ ಅಕ್ಕ ಇರ್ರಿ.
ಅದಕ್ಕೆ ಯಾರಿಗೋ ಬೇರೆ ಅದಕ್ಕೆ ಇನ್ನೊಂದ್ ನಂಬರ್ಗೆ ಮಾಡಕ್ಕಲ್ಲ ಡೌಟ್ ಆಗಿ ಯಾವ್ದೋ ಬೇರೆ ನಂಬರ್ ಮಾಡ್ಬಿಟ್ಟಿದೀನ, ರಾಂಗ್ ಸೇವ್ ಮಾಡ್ಕೊಂಡ್ಬಿಟ್ಟಿದೀನ
ಹ್ಞೂ
ಅಣ್ಣ ಬಾ.
ಹ್ಞೂ ಅಕ್ಕ ಇರ್ರಿ, ನಮ್ಮ ನಮ್ಮ ಬರ್ತಡೇ ಚಿನ್ನು ಕೊಡ್ತೀನಿ, ನಮ್ಮ ಬರ್ತಡೇ ಚಿನ್ನುಗೆ.
ಅಂತಿದ್ದೆ.
ಗೈಸ್ ನೋಡಿ ಗೈಸ್,
ಗಾಯ್ಸ್, ಇವಾಗ ನಾನು ನಮ್ಮ ತಂಗಿ ಬಿಸಿ ಬೇಳೆ ಮಾಡ್ತಾ ಇದ್ವಿ, ಯಾಕಂದ್ರೆ ನಮ್ಮ ಮಮ್ಮಿ ಬರ್ತಡೇ ಅಲ್ವಾ ಸ್ಪೆಷಲು. ಅದು ಇದು ಹೆಂಗೆ ತೆಗಿಯೋದು
ಇದು ಇದನ್ನ ತೆಗಿಯಕ್ಕೆ ಬರ್ತಾ ಇಲ್ಲ ಗೈಸ್, ಇನ್ನೇನು ಮಾಡ್ತಾರೆ ಗೈಸ್ ಇವರು?
ಗಾಯ್ಸ್? ಅದು ಬೇರೆ ರೀತಿ ತೆಗಿಬೋದು, ತೆಗಿಲ್ಲ
ಹಾಂ
ಮಮ್ಮಿ,
ಬೇಡ, ವ್ಲಾಗ್ ಮಾಡ್ತಾ ಇದೀನಿ.
ಬೇಡ,
ನಾಲ್ಕು ಪ್ಯಾಕೆಟ್ ಹಾಕದಾ?
ಅದಕ್ಕೆ ಮಾರ್ಕ್ ಏನು ಹೇಳ್ಬೇಡ.
ಕತ್ರಿ ತಂದೆ ಇರು.
ಗೈಸ್, ಇದು ಹೆಂಗ್ ತೆಗಿಯೋದು ಗೊತ್ತಾ? ಹಿಂಗೆ ಕೈಲಿ ಬರ್ತಾ ಇಲ್ಲ, ಅದಕ್ಕೆ ಈ ಕಡೆ ತಿರುಗಿಕೊಂಡು
ಏಯ್ ಏಯ್ ಅಡುಗೆ ಮಾಡ್ಬಾರ ಇಲ್ಲಿ.
ಹಿಂಗೆ ಅಂದ್ಬಿಟ್ಟು ಹಿಂಗೆ ತೆಗೆದೇ ಬಿಡ್ರಿ.
ಏನೇನ್ ಮಾಡ್ತಾನ ಅಡ್ಗೆ ಮಾಡ್ತಾನ.
ಮಮ್ಮಿ, ಪ್ಯಾಕೆಟ್ ಹಾಕೋದ ಬೇಡ, ಎರಡು ಸಾಕ.
ಮೂರು ಹಾಕಮ್ಮ. ಇವ್ರ ಅಡುಗೆಗಳು ಮಾಡಿ
ಎದೆತ್ತು ಫೋನ್ಗ ಬಿಸಿ ಬೇಳೆ ಬಾತ್ ಹಾಕ್ಬಿಟ್ಟಿದ್ಯಾ?
ತಲೆ ಬರ್ತೈತೆ ನನಗೆ. ಬೆಳಗ್ಗೆಯಿಂದ ಅದೇ
ಎರಡು ಸಾಕಾತಾ? ಹಾಂ
ಐದು ಗಂಟೆಯಿಂದ ಎದ್ದಿರೋದೇ ಇವರು.
ಗೈಸ್, ಇದನ್ನ ತಿರ್ಗಾ ಹೇಳ್ಕೊಡ್ಲಾ?
ಬಿಸಿ ಬೇಳೆ ಬಾತು.
ಇದು ಏನಾದ್ರೂ ಹಿಂಗೆ ಅಂದಾಗ ಬರಲಿಲ್ಲ ಅಂದರೆ ಹಿಂಗಂದಾಗ ಈ ಕಡೆ ತಿರ್ಕೊಳ್ರಿ, ಹಿಂಗೆ ಅಂದ್ಬಿಟ್ಟು ಹಿಂಗೆ ತಿರುಗ್ರಿ,
ಮೂರು ಜನ ಎಲ್ಲ, ಮೂರು, ಒಂದು ಎರಡು ಮೂರು ಜನ ಕೈಯಲ್ಲಿ ಆಡ್ತಿದ್ದೀನಿ ಈಗ.
ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಹಾಕಿ ಬಿಸಿ ಬಾಳೆ ಬಾತ್.
ಹಾ ಅಮ್ಮ, ಅದೇ ನಾನು ರಾತ್ರಿ ತಿನ್ನೋದ.
ಅದೇ ನಾನು ಹೀರೋ ಥರ ಇದ್ದೀನ?
ಹಾಂ.
ಹಾಂ, ನಾನು ಹೀರೋ ಆದರೆ ನೀನೇ ಹೀರೋಯಿನ್ನ?
ಕೊಡ್ಸೆ ಏ
ಮತ್ತೆ ನೀನು ಕಸ ಹೊಡೆಯೋ ಪಾತ್ರ ಕೊಟ್ಬಿಡ್ತೀನಿ.
ಹುಡುಗಿ ಹುಡುಕಿ ನೀನ್ ಮದುವೆ
ಗೈಸ್, ಇದು ಐರನ್ ಲೇಟ್ ಮಾಡ್ತಿರೋದು ಏನಕ್ಕೆ ಅಂದರೆ, ಐರನ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಇನ್ನೊಂದು ಕೆಲಸ ಹೇಳ್ಬಿಡ್ತಾರೆ, ಅದಕ್ಕೆ ನಿಧಾನಕ್ಕೆ ಮಾಡ್ತಾ ಇದ್ದೀನಿ ಐರನ್.
ಆಮೇಲೆ ಅಪ್ಪ ಬೈಯುತ್ತೆ.
ಅಪ್ಪ ಬೈಸ್ಕೊಳೋ ಕೆಲಸ ಏನು ಮಾಡಲ್ವಲ್ಲ ನಾವು.
ಗೈಸ್, ಆಮೇಲೆ ಸಿಗೋಣ.
ಗಾಯ್ಸ್ ಗಾಯ್ಸ್ ನಮ್ಮ ಅಕ್ಕ ಬಿಸಿಬೇಳೆ ಭಾತ್ ಮಾಡು ಅಂದರೆ ಬೇಳೆ ಸಾರು ಮಾಡಿ ಕೊಡು. ನಮ್ಮ ಅಕ್ಕನ ತೋರಿಸ್ತೀನಿ ನೋಡಿ, ಬೇಳೆ ಸಾರು ಮಾಡಿರೋ ಅಕ್ಕ ಬಿಸಿಬೇಳೆ ಭಾತ್ ಮಾಡೋಕೆ ಹೋಗಿ ಇವರೇ ಬೇಳೆ ಸಾರು ಬಿಸಿಬೇಳೆ ಭಾತ್ ಮಾಡ್ತೀನಿ ಮಾಡ್ತೀನಿ ಅಂತ ಬೆಳಗ್ಗೆ ಒಂದೂವರೆ ಅವರಿಂದ ಮಾಡಿ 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 ಬೇಳೆ ಸಾರು ಮಾಡಿಕ್ಬಿಟ್ಟವ್ರು ಬಿಳಿ ವೈಟ್ ರೈಸ್ಗೆ. ಯಪ್ಪ, ಸೂಪರ್ ಕ್ರೇಜಿ ಗೈಸ್. ಇಲ್ಲೇನು ಬ್ರಹ್ಮಿ ಮಾಡ್ತಿದೀಯಾ? ಬ್ರಹ್ಮ ಇದೇನಿದು? ಹಾಂ ಮಮ್ಮಿ, ಇದೇನಿದು? ಹಾಂ, ಏನು ಬೇಳೆ?
ಬೇಳೆ ಬೇಯಕ್ಕೆ
ಅಲ್ಲ ಬಾಯಿಲಿ ಒಂದು ನಿಮಿಷ ಒಳ್ಳೆ ಮಜಾ ತೋರಿಸ್ತೀನಿ.
ರಸಂ ಬಂದೇ ಇರೋ.
ಬ ಎಲ್ಲ ಒಂದು ನಿಮಿಷ ಬಾಯಿಲಿ, ಒಂದೇ ನಿಮಿಷ ಬಾಯಿಲಿ ಮಮ್ಮಿ ಪ್ಲೀಸ್. ಗೈಸ್, ಮಮ್ಮಿಗೆ ತೋರಿಸ್ತೀನಿ ರೀ.
ಗೈಸ್, ಎರಡು ಅಣ್ಣ ಅಣ್ಣ ಅಣ್ಣ.
ಗಾಯ್ಸ್, ಏನು ಕಾಮಿಡಿ ಅಂದರೆ ಇವಾಗ ನೆನ್ನೆ ಕಾರ್ ನಿಲ್ಲಿಸ್ಬಿಟ್ಟು ರೋಡ್ ದಾಟಿ ಮಿಕ್ಸ್ಚರ್ ಥರ ಕೇಳಿದ್ರು ನನಗೆ. ಇವರು ಮಂಜುನಾಥ ಬೇಕ್ರಿ ಅಂತ ಹೇಳೋರೆ. ಮಂಜುನಾಥ ಬೇಕ್ರಿಗೆ ಸ್ಟೆಪ್ ಹತ್ತಬೇಕು, ನಾನು ಸ್ಟೆಪ್ ಇಳಿದ್ಬಿಟ್ಟು ಇನ್ನೊಂದು ಬೇಕ್ರಿ ತಂದ್ಬಿಟ್ಟು ಮುಗೀತು. ಇವ್ರು ಟೇಸ್ಟ್ ಮಾಡ್ಬಿಟ್ಟು ಹೇಳಿ ಎಲ್ಲಿಂದ ತಂದೆ ಅಂದರು. ಅದೇ ನೀವು ಬೇಕ್ರಿ ತೋರಿಸಿದ್ರಲ್ಲ ಎಲ್ಲಿ ಅಲ್ಲಿ ಅಂದರು. ಇಲ್ಲಿ ಮ್ಯಾಲೆ ತಾನೆ ಅಂದರು. ಮ್ಯಾಲೆ ಎಲ್ಲಿ ಮಮ್ಮಿ ಐತೆ, ಕೆಳಗಡೆ ಅಂದರೆ ನಗ್ತವ್ರೆ. ಒಳ್ಳೆ ಮಜಾ. ಎಲ್ಲರ ಮನೇಲಿ ಹಿಂಗೇನ ಗೈಸ್, ಮೂರು ಮೂರು ಸಲ ಒಂದು ಟೈಮ್ಗೆ ಹಾಗೆ ಕಳಿಸೋದು. ಒಂದು ತಂದಿರ್ತೀವಿ, ಇನ್ನೊಂದು ಥರ ಕಳಿಸ್ತಾರೆ, ಇನ್ನೊಂದು ತಂದಿರ್ತೀವಿ, ತಿರುಗಿ ಇನ್ನೊಂದು ಥರ ಕಳಿಸ್ತಾರೆ. ಅದಕ್ಕೆ ಎಲ್ಲ ಒಂದೇ ಸಲ ತಗೊಂಬಂತ ಇನ್ನೊಂದು ಸಲ ಕಳಿಸ್ತಾರೆ, ಹೋಗ್ಬಿಟ್ಟು ತರಬೇಕು. ಹಾಂ, ಕಸದ ಮರ ಎತ್ಕೋ ರಾಮಿವೇ, ಬನ್ರಿ ಚಿನ್ನು. ನೀನು ಗುಡ್ಸು ಬೇಗ, ಇದು ಎತ್ತಾಕ್ಬಿಟ್ಟು ಹೋಗೋದೆ ಗೈಸ್. ಹಾಂ, ನಡ್ಕೊಂಬರ್ರಿ ಅಲ್ಲಿಗೆ.
ಗೈಸ್.
ನಡೀಲಿ ಗೈಸ್. ನಾವು ತಿರ್ಗಾ ಗಾಡಿ ಎತ್ಕೊಂಡು ಈಚೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ, ನಮ್ಮ ಮಾಮದು ಹೊಸ ಗಾಡಿ ಬುಲೆಟಲ್ಲಿ ಬಂದಿದ್ದೀವಿ. ಗಣೇಶನ ಬುಲೆಟ್ ನಮ್ಮ ಮಾಮ ಎತ್ಕೊಂಡಿದ್ದು, ನಮ್ಮ ಮಾಮ ಬುಲೆಟ್ ನಾವು ರೌಂಡ್ ಆಗ್ತಾ ಇದ್ವಿ ನಮ್ಮ ಮಾಮ ಬುಲೆಟಲ್ಲಿ. ಗೈಸ್, ಈಗ ನಾವು ಈಚೆ ಬಂದಿರೋದು ಏನಂದ್ರೆ, ನಮ್ಮ ಅಜ್ಜಿ ಫೋಟೋ ಏನೋ ನ್ಯೂಸ್ ಪೇಪರಲ್ಲಿ ಬಂದೈತೆ. ಇಡೀ ಗೈಸ್ ಹಿಡ್ಕೋ ಅದೇ.
ಕ್ಲೀನಾಗಿ ಇಟ್ಕೋ. ಗೈಸ್, ನಮ್ಮ ಅಜ್ಜಿ ಬಿಡಲಿ. ಗೈಸ್, ನಮ್ಮ ಅಜ್ಜಿ ಫೋಟೋ ಏನೋ ನ್ಯೂಸ್ ಪೇಪರಲ್ಲಿ ಬಂದೈತಂತೆ. ಸೊ ಅದಕ್ಕೆ ಆ ನ್ಯೂಸ್ ಪೇಪರ್ ಹುಡುಕ್ತಾ ಇದೀವಿ ಇಲ್ಲೆಲ್ಲ. ಬನ್ನಿ ತಗೊಂಡೋಗೋಣ. ನ್ಯೂಸ್ ಪೇಪರ್ ತಗೊಂಡೋಗ್ಬೇಕು, ಮತ್ತೆ ಊಟದ ಎಲೆ ತಗೊಂಡೋಗ್ಬೇಕು. ಇವತ್ತು ನಮ್ಮ ಮಮ್ಮಿ ಬರ್ತಡೇ ಅಲ್ವಾ? ಸೊ ಅದಕ್ಕೆ ನ್ಯೂಸ್ ಪೇಪರು ಮತ್ತೆ ಊಟದ ಎಲೆ ತಗೊಂಡೋಗ್ಬೇಕು. ಬನ್ನಿ ಹೋಗೋಣ.
ಅಷ್ಟೇ.